ನಾಗಮಂಗಲ ಗ್ರಾಮದ ಮಧ್ಯಭಾಗದಲ್ಲಿ ಸರ್ಕಾರಿ ಜಾಗವಿದ್ದರೂ ಗ್ರಾಮದಿಂದ ಹೊರವಲಯದಲ್ಲಿರುವ ಶಾಲಾ ಆವರಣದಲ್ಲಿ ಗ್ರಾಮಸ್ಥರ ವಿರೋಧದ ನಡುವೆಯೂ ನೂತನ ಅಂಗನವಾಡಿ ಕಟ್ಟಡವನ್ನು ಕಟ್ಟಲು ಪೂರ್ವ ತಯಾರಿ ನಡೆಸಿದ್ದು, ಬೋರಿಕೊಪ್ಪಲು ಗ್ರಾಮದ ಅಂಗನವಾಡಿ ಕಟ್ಟಡ ಕಟ್ಟುವ ನೆಪದಲ್ಲಿ ಸರ್ಕಾರಿ ಶಾಲೆಯ ಕಾಂಪೌಂಡ್ ಅನ್ನ ಕೆಡಗಿರುವ ಘಟನೆ ದೇವಲಾಪುರ ಹೋಬಳಿಯ ಬೋರಿಕೊಪ್ಪಲು ಗ್ರಾಮದಲ್ಲಿ ನಡೆದಿದೆ. ಬೋರಿಕೊಪ್ಪಲು ಗ್ರಾಮಕ್ಕೆ ನೂತನ ಅಂಗನವಾಡಿ ಕಟ್ಟಡ ಮಂಜೂರು ಆಗಿದ್ದು, ಜಿಲ್ಲಾ ಪಂಚಾಯಿತಿ ಮತ್ತು ಮಕ್ಕಳ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಐವತ್ತರ ಅನುಪಾತದಲ್ಲಿ ಅನುದಾನ ಬಿಡುಗಡೆಯಾಗಿದೆ. ಈ ಕಟ್ಟಡಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಕರಡಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಯೋಜನೆಯಡಿ ನಿರ್ಮಾಣ ಮಾಡಬೇಕು ಅಂದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಅವೈಜ್ಞಾನಿಕ ನಡೆಯಿಂದ ತರಾತುರಿಯಲ್ಲಿ ಗ್ರಾಮದ ಹೊರವಲಯದ ಐನೂರು ಮೀಟರ್ ದೂರದಲ್ಲಿರುವ ಶಾಲೆಯ ಆವರಣದಲ್ಲಿ ಅಂಗನವಾಡಿ ಕಟ್ಟಡ ಕಟ್ಟಲು ಪೂರ್ವ ತಯಾರಿ ನಡೆಸಿದ್ದಾರೆ. ಗ್ರಾಮದ ಮಧ್ಯಭಾಗದಲ್ಲಿರುವ ಸರ್ಕಾರಿ ಜಾಗವನ್ನು ಬಿಟ್ಟು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಊರಿನ ಹೊರಭಾಗದ ಕಟ್ಟಡ ಕಟ್ಟಲು ಹೊರಟಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಗ್ರಾಮದ ಮಕ್ಕಳಿಗೆ ಉಪಯೋಗವಾಗಲು ಗ್ರಾಮದಲ್ಲೇ ಅಂಗನವಾಡಿ ಕಟ್ಟಡವನ್ನ ಕಟ್ಟಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಇಲ್ಲಿ ಸ್ವಾಮಿ, ಇಲ್ಲಿ ಈ ಸ್ಕೂಲ್ಗೆ ಜಾಗ ಇಲ್ಲ, ಹುಡುಗರಿಗೆ ಬಾತ್ರೂಮ್ ತಿರುಗಾಡೋಕ್ಕೆ ಜಾಗ ಇಲ್ಲ, ಊರೊಳಗೆ ಜಾಗ ಅದೇ, ಊರೊಳಗೆ ಅಂಗನವಾಡಿ ಕಟ್ಟಿ ಅಂತ ನಾವು ಗ್ರಾಮದವರೆಲ್ಲ ಸೇರಿ ಮಾಡಿ ಹೋರಾಟ ಮಾಡಿ ಎಲ್ಲ ಆಫೀಸ್ಗೂ ಅರ್ಜಿ ಕೊಟ್ಟಿದ್ದೀನಿ, ಎಲ್ಲ ಆಫೀಸ್ಗೂ ಅರ್ಜಿ ಕೊಟ್ಟಿದ್ದೀನಿ ಸ್ವಾಮಿ. ಅದ್ರ ಗಮನಕ್ಕೆ ತಗೊಳ್ದಯ್ಯ ಬೇಡ. ಮೊನ್ನೆ ದಿವಸ ಒಬ್ಬ ನನ್ನ ಕಂಟ್ರಾಕ್ಟ್ ಆಗದೆ ಅಂತ ಬಂದಿದ್ದ, ಬಂಗಾರಿ ಅಂತ ಹುಡುಗ ಅವನ ಹೆಸರು. ಕರೆದ ನನ್ನ, ಅವನು ಕರೆದೇನಂದ, ಬಾಪ ಇಲ್ಲಿ ನಮ್ಮ ಗ್ರಾಮದಲ್ಲಿ ಮಾತಾಡಿ ಕುಂತಿ ಇನ್ನು.
ಇಲ್ಲಿ ಯಾರೂ ಹೇಳಿಲ್ಲ ಕೇಳಿಲ್ಲ. ಬೆಳ ಬೆಳಗ್ಗೆನೆ ಬಂದು ಹೊಡೆದಿರೋದು. ಗ್ರಾಮದವ್ರು ಯಾರೂ ಇರಲಿಲ್ಲ. ನಮ್ಮ ಹುಡುಗ ಇಲ್ಲಿ ಯಾರೋ ಬಾತ್ರೂಮ್ಗೆ ಹೋಗಕ್ಕೆ ಬಂದು ಕೇಳಿರೋದು. ಇಲ್ಲಿ ಕೇಳಿದ್ದಕ್ಕೆ ಅಷ್ಟೊತ್ತಿಗೆ ಅವ್ರನ್ನ ಬರೋಳಿದ್ರು ಗ್ರಾಮದವ್ರನ್ನ ಬಂದು ಇಲ್ಲಿ ಜಗಳ ಮಾಡಿದ್ರು. ಅವರು ಇಲ್ಲ ನಾವು ಹೇಳಿದ್ದೀವಿ, ಆಫೀಸ್ಗೆ ಹೇಳಿದ್ದೀವಿ ಅಂತ ಚರ್ಚೆ ಮಾಡಿದ್ರು. ಅವರು ಚರ್ಚೆ ಮಾಡಿ ಆಮೇಲೆ ಇವರೆಲ್ಲ ಕರೆಸಿ ಜಗಳ ಮಾಡಿ ಕಳಿಸಿದ್ರು ಸರ್. ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಅಲ್ಲಿ ಜಾಗ ಐತೆ ಊರೊಳಗಡೆ. ಅವರು ಗ್ರಾಮದೇವತೆ ಗ್ರಾಮದವರು ಬರ್ತೀವಿ ಅಂತ ಅಲ್ಲಿ ಕೊಡ್ತೀವಿ ಅಂತ ಅವ್ರೆ, ಜಾಗನ ಕೊಡ್ತೀವಿ ಅಂತ ಅವ್ರೆ ಕಟ್ಟೋಕ್ಕೆ. ಇಲ್ಲಿ ಕಟ್ಟೋದು ಬೇಡ ಅಂತ ಗ್ರಾಮದವರು ಅಲ್ಲೇ ಕಟ್ಟಲಿ, ಅಲ್ಲಿಂದ ಮಕ್ಳು ಇಲ್ಲಿಗೆ ಬರೋಕ್ಕಾಗಲ್ಲ. ಹಾಂ, ಸ್ಕೂಲ್ ಮಕ್ಕಳು ಇಲ್ಲಿ ಏನಿದ್ರೆ ಫೀಲ್ಡ್ ಇರಬೇಕು ಮಕ್ಕಳಿಗೆ.
ಕರಡಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಸರ್ಕಾರಿ ಶಾಲೆಯ ಕಟ್ಟಡವನ್ನ ಕೆಡವಿ ಅಂಗನವಾಡಿ ಕಟ್ಟಡ ಕಟ್ಟಲು ಹೊರಟಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ಗೊತ್ತಿಲ್ಲ, ನಮ್ಗೆ ವಿಚಾರ ಗೊತ್ತಿಲ್ಲ. ಕಾಂಪೌಂಡ್ ಹೊಡೆದವ್ರೆ, ಯಾಕೆ ಹೊಡೆದ್ರು ಏನು ಅಂತ ನೀವು ಕ್ರಮ ತೊಗೋಬೇಕು ಅಂತ ಹೇಳ್ತಾ ಇದೀವಿ ಸರ್. ಬೇಕು ಅಂತ ಹೊಡೆದವ್ರೋ ಬೇಕು ಅಂತ ಹೊಡೆದವ್ರು ಅದು ಗೊತ್ತಿಲ್ಲ, ನಮ್ಮ ಗ್ರಾಮಕ್ಕೆ ಗೊತ್ತಿಲ್ಲ ಅದು ಹೊಡೆದಿರೋದು. ಕಾಂಪೌಂಡು ಕಾಂಪೌಂಡ್ ಹೊಡೆದಿರೋದು ಏನು ಕೊಡಿದ್ರು ಅಂತಲೇ ಗೊತ್ತಿಲ್ಲ, ಅಷ್ಟು ಮಾತ್ರ ಗೊತ್ತು ಸರ್. ಯಾಕೆ ಕೊಡಿದ್ರು ಏನು ಅಂತ ವಿಚಾರಿಸಿ ನೋಡಬೇಕು. ನಮ್ಮಂತ ಬರ್ಬೇಕು. ಅಂಗನವಾಡಿ ಕಟ್ಟಬೇಕಾದ್ರು ಬಂದು ನಮ್ಗೆ ಕೇಳಬೇಕಾಯ್ತು ಗ್ರಾಮದಿಂದ, ನೋಡಪ್ಪ ಅಂಗನವಾಡಿ ಕಟ್ತಾ ಇದ್ದೀವಿ, ನಾವು ಜಾಗ ಹೊಡಿತಾ ಇದ್ದೀವಿ, ಯಾರು ನಾಲ್ಕು ಜನ ಬನ್ನಿ ಅಂತ ಕೇಳಬೇಕಾಗಿತ್ತು. ಸುಮ್ಮ ಸುಮ್ಮನೆ ಏಕಂತ ಬಂದು ಮಾಡಿಬಿಟ್ರೆ ಏನು ಮಾಡ್ತಾರೆ ನಮ್ಗೇನು ಗೊತ್ತು, ವಿಚಾರನೇ ಗೊತ್ತಿಲ್ಲ ನಮಗೆ.
ಗ್ರಾಮದ ದಾಖಲೆ ಗ್ರಾಮದ ಬೋರಿಕೊಪ್ಪಲವರು ಸ್ವಾಮಿ ನಾವು ನಾವು ಕರಡಹಳ್ಳಿ ಪಂಚಾಯಿತಿ. ಈ Karadahalli panchayat P D O madam ಅವರು ನಮಗೆ ಅನ್ಯಾಯ ಮಾಡ್ತಾಯಿದ್ದಾರೆ.
ಸ್ಕೂಲು ಸ್ಕೂಲಲ್ಲಿ ಸ್ಕೂಲು ಊರಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ದೂರ ಇದೆ. ಅಲ್ಲಿಗೆ ತಗೋಗಿ ಅಂಗನವಾಡಿ ಹಾಕಕ್ಕೆ ಮಾಡ್ತಾಯಿದ್ದಾರೆ. ಒಂದು ಮೇಜರ್ ಟ್ಯಾಂಕ್ ಮೇಜರ್ ಟ್ಯಾಂಕ್ ತಗೋಗಿ ತಿಟ್ಟಕ್ಕೆ ಹಾಕಿದ್ದಾರೆ. ಇವರು ಭಾರಿ ಅನ್ಯಾಯ ಮಾಡ್ತಾಯಿದ್ದಾರೆ ಮೇ ಪಿ ಡಿ ಒ ಮೇಡಮವರು. ಊರೊಳಗಡೆ ಜಾಗಿದ್ದೂ ಕೂಡ ಮಾಡ್ತಾಯಿಲ್ಲ ಅವರು. ಇವರು ಅಲ್ಲಿ ಮ ರಾಜಕಾರಣ ಬೆರೆಸ್ಕೊಂಡು ತಗೋಗಿ ತ ಪಾ ಊರಿಂದ ಹೊರಗಡೆ ದೂರ ಆಗ್ತಾಯಿದ್ದಾರೆ ಸರ್. ಬಾಣ್ತಿರು ಬಸ್ರಿರು ಹೋಗೋಕ್ಕೆ ಭಾರಿ ದೂರ ಆಯ್ತದೆ. ಹೋಗೋಕ್ಕಾಗಲ್ಲ, ಮಕ್ಕಳೆಲ್ಲ ಚಿಕ್ಕ ಮಕ್ಳು ಎತ್ಕೋಗಕ್ಕೆ ಬಿಡ್ಬೇಕಾಯ್ತದೆ ಒಂದಾಳು. ಊರೊಳಗಡೆ ಜಾಗ ಐತೆ, ನಾವು ಹೇಳಿದ್ರು ಮಾಡ್ತಾಯಿಲ್ಲ ಅವರು.
ಕಿರಿದಾದ ಜಾಗದಲ್ಲಿ ಶಾಲೆಯೂ ನಡೀತಾ ಇದ್ದು, ಮಕ್ಕಳ ಆಟ ಪಾಠಕ್ಕೆ ಇದೊಂದೇ ಜಾಗ ಇರೋದು ಮತ್ತು ಗ್ರಾಮದಿಂದ ಐನೂರು ಮೀಟರ್ ದೂರದಲ್ಲಿ ಅಂಗನವಾಡಿ ಕಟ್ಟಡವನ್ನ ಕಟ್ಟಿದ್ರೆ ಯಾರಿಗೂ ಕೂಡ ಉಪಯೋಗವಾಗುವುದಿಲ್ಲ. ಪುಟ್ಟ ಪುಟ್ಟ ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು ಊರಿನ ಹೊರಭಾಗಕ್ಕೆ ನಡೆದುಕೊಂಡು ಬರಬೇಕಾಗತ್ತೆ. ಗ್ರಾಮದ ಮಧ್ಯದಲ್ಲಿ ಸರ್ಕಾರಿ ಜಾಗ ಇರೋದ್ರಿಂದ ಉಪಯೋಗಿಸಿಕೊಂಡು ಕಟ್ಟಡವನ್ನ ಕಟ್ಟಬೇಕೆಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಯಾವುದೇ ಪೂರ್ವಾಪರ ತಿಳಿಯದೆ ಕಾಟಾಚಾರಕ್ಕೆ ಕಾಮಗಾರಿಗಳನ್ನು ನಿರ್ವಹಿಸಲು ಹೊರಟಿರುವ ಕರಡಹಳ್ಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ನಡೆಯನ್ನ ಗ್ರಾಮಸ್ಥರು ಖಂಡಿಸಿದ್ದಾರೆ.